ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸಂಡೇ. ಸಂಡೇ ಇಲ್ಲಿ ನಮ್ಮ ಮನೆಯಿಂದ ಮೇಲ್ಗಡೆ ರೋಡಲ್ಲಿ ಗಣೇಶನ ಕೂರಿಸಿದ್ರು. ಹಾಗೆ ಅಲ್ಲಿ ಯಾವಾಗಲೂ ಬಫೆ ಸಿಸ್ಟಮ್ ಇರೋದು, ಇವತ್ತು ಟೇಬಲ್ ಹಾಕಿ ಊಟ ಹಾಕ್ತಾಯಿದ್ರು. ನಾನು ಸುಮ್ಮನೆ ಅನೌನ್ಸ್ ಮಾಡ್ತಿದ್ರು ಪ್ರಸಾದಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಹೋದೆ. ನೋಡಿದ್ರೆ ಕೂರಿಸಿ ಊಟ ಹಾಕ್ತಿದ್ರು. ಹಾಗೆ ನನ್ನ ಚಿಕ್ಕ ಮಗಳೂ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೆ. ಅವಳು ನಾನು ಕೂಡ ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ಹಾಗೆ ಇಲ್ಲಿ ಗಣೇಶನಿಗೆ ಹೋಗಿ ಧನ್ಯವಾದ ಹೇಳಿ ಬರೋಣ ಅಂತ ಹೇಳ್ಬಿಟ್ಟು ಹೋದೆ. ಅಂದರೆ ಒಪ್ಪತ್ತಿನ ಊಟ ಸಿಕ್ಕಿದೆ ದೇವರಿಂದ ಅಂತ ಹೇಳ್ಬೇಕಾದ್ರೆ ಖಂಡಿತ ದೇವರಿಗೆ ಥ್ಯಾಂಕ್ಸ್ನ ಹೇಳಿ, ಅಂದರೆ ಗ್ರ್ಯಾಟಿಟ್ಯೂಡ್ನ ಅರ್ಪಣೆ ಮಾಡೋದು ಅಂತಾರೆ, ಧನ್ಯವಾದ ಹೇಳೋದು ಅಂತಾರೆ ಕನ್ನಡದಲ್ಲಿ. ಸೊ ನಾನು ಕೂಡ ಹೋಗಿ ಗಣೇಶನಿಗೆ, ಅಪ್ಪ ನಿನ್ನ ಪ್ರಸಾದದ ರೂಪದಲ್ಲಿ ನನಗೆ ಒಪ್ಪತ್ತು ಅಂದರೆ ಒಂದು ಟೈಮಿಂದು ಊಟ ಕೊಟ್ಟಿದ್ಯಾ, ಅದಕ್ಕೆ ನಿನಗೆ ಕೋಟಿ ಕೋಟಿ ಧನ್ಯವಾದ ತಂದೆ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ನಾನು ಮನೆಗೆ ಬಂದೆ. ಹಾಗೆ ಭಾನುವಾರ ಆಗಿದ್ದರಿಂದ ನಾವು ನಾನ್ ವೆಜ್ ಏನು ಮಾಡಿರಲಿಲ್ಲ, ಹಾಗಾಗಿ ಗಣೇಶನ ಪ್ರಸಾದ ಸಿಕ್ತು. ಗಣೇಶನ ಪ್ರಸಾದ ಸುಮ್ಮನೆ ಸುಮ್ಮನೆ ಎಲ್ಲರಿಗೂ ಸಿಗಲ್ಲ ಅದು, ಅದಕ್ಕೂ ಅದೃಷ್ಟ ಮಾಡಿರಬೇಕು. ನನ್ನ ಲೈಫಲ್ಲಿ ಆ ರೀತಿ ಆಲ್ರೆಡಿ ಆಗಿದೆ. ಸೊ ಅದೃಷ್ಟ ಇದ್ರೇ ಪ್ರಸಾದ ಸಿಗೋದಂತೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಟಾಪಿಕ್ ಬಗ್ಗೆ ಮಾತಾಡಿರ್ತೀನಿ. ಆ ಟಾಪಿಕ್ ಇಷ್ಟ ಆಯಿತಾ, ಹಾಗೆ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಲಕ್ಷ್ಮಿ ಎಲ್ಲರಿಗೂ ಒಲಿಯಲ್ಲ ಅಂತಾರೆ. ಇದು ಶುದ್ಧ ಸುಳ್ಳು. ಯಾಕಂದರೆ ಲಕ್ಷ್ಮಿ ಎಲ್ಲರಿಗೂ ಒಂದಿಲ್ಲ ಒಂದು ಟೈಮಲ್ಲಿ ಒಲ್ದಿರ್ತಾಳೆ. ನಾವು ಅದನ್ನು ನೋಡ್ಕೋಬೇಕು ಆ ಟೈಮಲ್ಲಿ ಯಾವಾಗ ಅಂತ ಹೇಳ್ಬಿಟ್ಟು. ಯಾವಾಗ ಒಂದೇ ಎಲ್ರಿಗೂ ಒಂದು ಸಮನಾದ ಅವಕಾಶ ಕೊಟ್ಟೇ ಇರ್ತಾಳೆ. ಅದನ್ನು ಉಳಿಸ್ಕೊಳ್ಳೋದು ಬೆಳೆಸ್ಕೊಳ್ಳೋದು ನಮ್ಮ ಕೈಲಿರುತ್ತೆ. ಎಲ್ಲರಿಗೂ ಒಂದು ಟೈಮ್ ಬಂದಿರುತ್ತೆ, ಆ ಟೈಮಲ್ಲಿ ನಮ್ಗೆ ಒಳ್ಳೇದಾಗಿರುತ್ತೆ. ಆವಾಗ ನಾವು ಅಹಂಕಾರ ಪಡದೆ, ದುಡ್ಡಿಗೆ ಮರ್ಯಾದೆ ಕೊಡದೆ ಬೇಕಾಬಿಟ್ಟಿಯಾಗಿ ನಡ್ಕೊಂಡಾಗ ನಮ್ಮ ಹತ್ರ ಲಕ್ಷ್ಮಿ ಸುಳಿಯಲ್ಲ. ಹಿಂದೆ ತಿರುಗಿ ನೋಡಿಕೊಂಡಾಗ ನಮಗೆ ನಮ್ಮ ಜೀವನದಲ್ಲಿ ಎಲ್ಲಿ ನಾವು ಎಡವಿದ್ದೀವಿ, ಎಲ್ಲಿ ತಪ್ಪು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಹಾಗೆ ನಾವು ನಮ್ಮ ಫ್ರೆಂಡ್ಸು ಎಲ್ಲ ಇಲ್ಲಿ ಮಂತ್ರಾಲಯಕ್ಕೆ ಬಂದಿದ್ವಿ. ಸೊ ಅಲ್ಲಿಗೆ ಬಂದಿದ್ದು ವಿಡಿಯೋಸ್ ಇದು ಕಂಟಿನ್ಯೂ ವ್ಲಾಗು. ಹಾಗೆ ಲಕ್ಷ್ಮಿ ಬಗ್ಗೆ ಮಾತಾಡ್ತಾಯಿದ್ವಿ. ಇದು 100% ನಿಜ. ಲಕ್ಷ್ಮಿ ಎಲ್ಲರಿಗೂ ಒಲಿಯಲ್ಲ, ಅವಳು ಚಂಚಲೆ ಅಂತಾರೆ, ನಿಜ. ಏನಕ್ಕೆ ಅಂತಂದರೆ ಫಸ್ಟು ನಾವು ಒಂದು ಸಲ ಅವಳನ್ನ ಬರ್ಮಾಡಿಕೊಂಡ್ರೆ, ಅಂದರೆ ನಮ್ಮ ಜೀವನದಲ್ಲಿ ಎಲ್ಲರ ಜೀವನದಲ್ಲಿ ಒಂದೇ ಸಲ ಒಂದು ಸಲ ಒಳ್ಳೆ ಟೈಮ್ ಬಂದಿರುತ್ತೆ, ನಮಗೆ ಬೇಕಾದಷ್ಟು ದುಡ್ಡು ಸಿಕ್ಕಿರುತ್ತೆ, ಒಂದು ಟೈಮಲ್ಲಿ ಚೆನ್ನಾಗಿರ್ತೀವಿ. ಆವಾಗ ಏನು ಮಾಡಬೇಕು ನಾವು ಅಂದರೆ ಅಹಂಕಾರ ಪಡಬಾರ್ದು, ದುಡ್ಡಿನ ದೌಲತ್ತು ಮಾಡಬಾರ್ದು, ಮತ್ತು ನಾವು ಮಾತಾಡೋ ಮಾತಲ್ಲೂ ಕೂಡ ಅಹಂಕಾರ ಇರಬಾರ್ದು. ನಮಗೆ ಮಾತಾಡೋ ಮಾತಲ್ಲಿ ನಮಗೆ ಒಂದು ಸತಿ ಅಹಂಕಾರ ಬಂತು, ಮತ್ತು ದುಡ್ಡನ್ನು ಕೇವಲವಾಗಿ ನಡ್ಕೊಳ್ಳೋದು, ದುಡ್ಡು ಬಗ್ಗೆ ಕೇವಲವಾಗಿ ನೋಡೋದು, ಏ ಹೋದ್ರೋಯ್ತದೆ ಬಿಡು, ಬಂದರೆ ಬೈತದೆ, ಅದಷ್ಟೇ ಇದಿಷ್ಟೇ ಅಂತ ನಾವು ಯಾವಾಗ ದುಡ್ಡಿಗೆ ಮರ್ಯಾದೆ ಕೊಡ್ದಲೇ ಮಾತಾಡ್ತೀವೋ ಆವಾಗ ಖಂಡಿತ ಲಕ್ಷ್ಮಿ ನಮ್ಮ ಜೊತೆ ಇರಲ್ಲ.
ನೀವು ನೋಡಿರ್ತೀರ ಅನಿಸುತ್ತೆ, ನಾರ್ಮಲಾಗಿದ್ದ ಫ್ಯಾಮಿಲಿ ಒಂದೇ ಸಲ ಶ್ರೀಮಂತರಾಗ್ಬಿಡ್ತಾರೆ. ಅಂದರೆ ಶ್ರೀಮಂತರಾದಮೇಲೆ ಆ ಶ್ರೀಮಂತಿಕೆ ಜಾಸ್ತಿ ದಿವಸ ಉಳಿಯೋದೇ ಇಲ್ಲ, ಮತ್ತೆ ಹಾಗೆ ತೀರಾ ಬಡವರಾಗ್ಬಿಡ್ತಾರೆ. ಆ ಬಡವರಾದಮೇಲೆ ಒಂದ್ಸಲ ಅವರು ಎತ್ತರಿಸ್ಕೊಳ್ಳೋಕ್ಕಾಗೋದೇ ಇಲ್ಲ, ಅಷ್ಟು ಕೆಳಕ್ಕೆ ಇಳಿದೋಗ್ಬಿಡ್ತಾರೆ. ಎಕ್ಸಾಂಪಲ್ ಹೇಳ್ತೀನಿ, ನನ್ನ ಲೈಫೇನೆ. ನಮ್ಮ ಮನೆಯವರು ಒಂದು ಸಾಧಾರಣ ಫ್ಯಾಮಿಲಿ. ನಮ್ಮ ಮನೆಯವರು ಅಪ್ಪನ ಮನೆ ಅಂದರೆ ಜಮೀನಿತ್ತು, ಬಟ್ ಮನೆ ಕಡೆ ಅಷ್ಟು ದುಡ್ಡಿಗೆ ಅಷ್ಟು ಇದಿರಲಿಲ್ಲ. ಹಾಗೆ ನಮ್ಮ ಮನೆಯವರು ಬೆಂಗ್ಳೂರಿಗೆ ಬಂದು ಊರಿಂದ ದುಡಿದು ತಂಗಿನ ಮದುವೆ ಮಾಡಿ ಸ್ವಲ್ಪ ದುಡ್ಡೆಲ್ಲ ನೋಡಿ ಚೆನ್ನಾಗಿ ಇದಾದಾಗ ಓಕೆ ಓಕೆ ಅಂತ ಚೆನ್ನಾಗವನೆ, ಆಗಿನ ಕಾಲದಲ್ಲಿ ಇಷ್ಟೆಲ್ಲ ದುಡಿತಾನೆ ಅಂತ ಅನ್ನೋರು. ಹಾಗೆ ನಮ್ಮ ಮನೆಯವರು ಅವಾಗ ಆಗ್ತಿದ್ದಿದ್ದು ಆಗಿನ ಕಾಲದಲ್ಲೇ, ಅಂದರೆ ಈಗ 30 ವರ್ಷದ ಹಿಂದೆಯೇ 1,500 ಚಪ್ಪಲಿ, ಒಳ್ಳೆ ಚೈನು, ಉಂಗುರ, ಅದು ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಬಟ್ಟೆ ಐರನ್ ಮಾಡಿರೋದು, ವಾಚು, ಚೈನು, ಉಂಗುರ ಅಂತ ಹೇಳ್ಬಿಟ್ಟು ಒಟ್ಟಿನಲ್ಲಿ ಒಳ್ಳೆ ಟಿಪ್ ಟಾಪಾಗಿ ಚೆನ್ನಾಗಿ ಹೋಗೋರಂತೆ ಊರಿಗೆ. ಊರಿಗೆ ನೋಡಿದಾಗ ಪರವಾಗಿಲ್ಲ ಈ ಥರ ಇದಾನಲ್ಲ ಇಂಥವ್ರ ಮಗ ಅಂತ ಹೇಳೋರಂತೆ. ಅಷ್ಟು ಚೆನ್ನಾಗಿದ್ದರು. ಚೆನ್ನಾಗಿದ್ದಾಗ ಮದುವೆನೂ ಆಯಿತು. ನಮ್ಮ ಮದುವೆ ಆಗಿ ಒಂದು 3 ವರ್ಷವೂ ಚೆನ್ನಾಗಿದ್ದರು. ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ, ನಮಗೆ ಒಂದು ಸಲ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗಿದ್ದಿದ್ದು. ಆ ಬ್ಯಾಡ್ ಟೈಮಿಂದ ಎತ್ತರಿಸ್ಕೊಳ್ಳೋದಕ್ಕೆ ಈಗ 15 ವರ್ಷ ಆಗಿದೆ, 15-16 ವರ್ಷ ಆಗಿದೆ. ಆದರೂ ಕೂಡ ಇನ್ನೂ ಆಗಿಲ್ಲ, ಅದೇ ಬ್ಯಾಡ್ ಟೈಮೇ ನಡೀತೈತೆ. ನಮ್ಮ ಮನೆಯವರು ಚೆನ್ನಾಗಿ ದುಡ್ಡಿದ್ದಾಗ ನಮ್ಮ ಮನೆಯವ್ರ ಹತ್ರ ಬಂದು ಬೇಡ್ಕೊಂಡಿದ್ದವರು ಇವತ್ತು ನಾವು ಕಂಡಂಗೆ ಶ್ರೀಮಂತರಾಗಿದ್ದಾರೆ. ಅಂದರೆ ನಮ್ಮ ಮನೆಯವ್ರ ಹತ್ರ ಬಂದು 1,000 ದುಡ್ಡು ಕೊಡು, 500 ದುಡ್ಡು ಕೊಡು ಅಂತ ಇಸ್ಕೊಂಡು, ಹಾಗೆ ನಮ್ಮ ಮನೆಯವರು ಎಷ್ಟೊಂದು ಜನಕ್ಕೆ ಕೆಲಸ ಕೊಡಿಸಿರೋದು, ನಮ್ಮ ಮನೆಯವ್ರು ಕೆಲಸ ಮಾಡ್ತಿದ್ದ ಬಂದು ವೆಯ್ಟ್ ಮಾಡಿ, ಹಾಗೆ ಎಷ್ಟೊಂದು ಜನಕ್ಕೆ ಎಲ್ಪ್ ಮಾಡಿರೋರು ಅವರೆಲ್ಲ ಇವತ್ತು. ಮತ್ತು ನಮ್ಮ ಮನೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದವ್ರು ಇವತ್ತೆಲ್ಲ ಲಕ್ಷಾಂತರ ರೂಪಾಯಿ ಸೈಟು, ಮನೆಗಳು, ದೊಡ್ಡ ದೊಡ್ಡ ಮನೆ ಕಟ್ಟಿಸ್ಕೊಂಡಿದ್ದಾರೆ, ಸೈಟ್ಗಳು ತೊಗೊಂಡಿದ್ದಾರೆ, ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದಾರೆ, ಹಾಗೆ ಚೌಟ್ರಿಗಳನ್ನ ಕಟ್ಕೊಂಡಿದ್ದಾರೆ, ಹಾಗೆ ಅಂಗಡಿಗಳನ್ನ, ಬಾಡಿಗೆಗಳು. ಹಿಂಗೆ ಅಂತಂದರೆ ಒಂದು ದೇವಸ್ಥಾನ ಕಟ್ಟೋ ಅಷ್ಟು ಶ್ರೀಮಂತಿಕೆ, ಅಂದರೆ ಕೋಟ್ಯಾಧೀಶರು ಅಂದರೆ ಕೋಟ್ಯಾಧೀಶರು, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಏನೂ ಇಲ್ದಲೆ ನಮ್ಮ ಮನೆಯವ್ರ ಹತ್ರ 1,500 ಇಸ್ಕೊಂಡು ಇನ್ನೂ ಕೊಟ್ಟಿಲ್ಲ ಅಂತ ಅಂತಿದ್ದರು ನಮ್ಮ ಮನೆಯವರು. ಆ ಮಟ್ಟದಲ್ಲಿ ಇದ್ದವರು, ಆ ಮಟ್ಟದಲ್ಲಿ ಅಂದರೆ ಆವಾಗ ಬಂದಾಗ ಖಾಲಿ ಕೈಲಿ ಬಂದವರು ಇವತ್ತು ಅಷ್ಟು ಬೆಳೆದಿದ್ದಾರೆ. ಹಾಗೆ ನಾವೇನಕ್ಕೆ ಈ ಥರ ಆದ್ವಿ, ಅವ್ರೇನಕ್ಕೆ ಹಾಗೆ ಇದ್ದಾರೆ ಅವ್ರಿಗೆ ಅಂತಂದರೆ, ಅದೇನೇ ನಾನು ಹೇಳಿದ್ದು, ಲಕ್ಷ್ಮಿ ಎಲ್ಲರಿಗೂ ಒಂದಿಲ್ಲ ಒಂದು ಟೈಮಲ್ಲಿ ಒಲಿತಾಳೆ, ಆವಾಗ ನಾವು ಅವಳನ್ನ ಕಾಪಾಡ್ಕೋಬೇಕು. ನಮ್ಮ ಮನೆಯವರು ಅವಾಗೆಲ್ಲ ಅದು ನಮ್ಮ ಮದುವೆ ಆಗಿ ಒಂದು 2-3 ವರ್ಷವೂ ಚೆನ್ನಾಗಿದ್ವಿ. ಅಷ್ಟು ಚೆನ್ನಾಗಿದ್ದಾಗ ಏನಾಯಿತು ಅಂದರೆ ಕೆಟ್ಟ ಚಟಗಳು, ಸುಳ್ಳು ಹೇಳೋದು, ಹಾಗೆ ಕುಡ್ತ ಇವಕ್ಕೆಲ್ಲ ದಾಸರಾಗ್ಬಿಟ್ರೆ ಲಕ್ಷ್ಮಿ ಖಂಡಿತ ಇರಲ್ಲ. ಲಕ್ಷ್ಮಿನ ಎಷ್ಟು ಜೋಪಾನವಾಗಿ ಅವಳು ಬರ್ತಾಳೋ ಅಷ್ಟೇ ಜೋಪಾನವಾಗಿ ಕಾಪಾಡ್ಕೋಬೇಕು ನಾವು. ಸೊ ನಾವು ಮಾಡೋ ಮಿಸ್ಟೇಕಿಂದ ಲಕ್ಷ್ಮಿ ನಮ್ಮ ಮನೇಲಿ ಆಗಲಿ ನಮ್ಮ ಮನಸ್ಸಲ್ಲಾಗಲಿ ಖಂಡಿತ ನಮ್ಮ ಜೊತೆ ಇರಲ್ಲ. ನಮ್ಮ ಮನೆಯವ್ರು ಮಾಡಿದ್ದ ತಪ್ಪುಗಳಿಂದವ ಲಕ್ಷ್ಮಿ ನಮ್ಮನ್ನ ಬಿಟ್ಟು ಹೋದ್ಲು. ಮತ್ತು ಆ ಲಕ್ಷ್ಮಿನ ಕರೆಸ್ಕೊಳ್ಳೋದಕ್ಕೆ ನಾವು ತುಂಬ ಪ್ರಯತ್ನ ಪಟ್ವಿ, ಅದು ಆಗಿಲ್ಲ. ಸೊ ಇನ್ನು ಮತ್ತೆ ನಾವು ಮತ್ತು ಮೊದಲಿನ ಥರ ಬದುಕ್ತೀವಿ ಅನ್ನೋ ನಂಬಿಕೆನೇ ಬಿಟ್ಬಿಟ್ಟಿದ್ದೀವಿ. ಯಾಕಂದರೆ 20-25 ವರ್ಷದ ಹಿಂದೆಯೇ ನಮ್ಮ ಮನೆಯವರು ದಿನಕ್ಕೆ 4-5 ಸಾವಿರ ದುಡಿದು, ಅಂದರೆ ಉಳಿಸ್ತಿದ್ದಿದ್ದೇ 4-5 ಸಾವಿರ ಅಂತೆ. ಇವತ್ತು ದಿನಕ್ಕೆ 100 ರೂಪಾಯಿಗೆ ಬೇರೆಯವ್ರ ಹತ್ರ ಕೈ ಚಾಚ್ತಾರೆ, 1,000 ಕೊಡಿ, 2,000 ಕೊಡಿ ಅಂತ. ಆ ಮಟ್ಟಕ್ಕೆ ನಮಗೆ ಬಂದಿದೆ. ಆದರೆ ಅದಕ್ಕೆ ಕಾರಣವೇ ನಾನು ಹೇಳಿದ್ನಲ್ಲ, ಲಕ್ಷ್ಮಿನ ನಾವು ಎಷ್ಟು ಜೋಪಾನ ಮಾಡ್ತೀವಿ, ಎಷ್ಟು ಮರ್ಯಾದೆ ಕೊಡ್ತೀವಿ ಅಂತ. ದುಡ್ಡಿಗೆ ಮರ್ಯಾದೆ ಕೊಡ್ದಲೆ ಅದನ್ನು ಬೇಕಾಬಿಟ್ಟಿ ಎಸೆಯೋದು, ಎಲ್ಲಿ ಬೇಕಲ್ಲೆಲ್ಲ ಹಾಕೋದು, ಹಾಗೆ ಹೋದರೆ ಹೋಯ್ತು ನನ್ನದೇ ಅದು ಇದು ಅಂತ ಕೆಟ್ಟ ಮಾತಲ್ಲೆಲ್ಲ ದುಡ್ಡನ್ನು ಬೈಯೋದು, ಎಸೆಯೋದು, ಈ ರೀತಿ ಎಲ್ಲ ಮಾಡಿದ್ರೆ ಖಂಡಿತ ನಿಮ್ಮ ಹತ್ರ ಲಕ್ಷ್ಮಿ ಇರಲ್ಲ. ಹಾಗಾಗಿ ಜೋಪಾನವಾಗಿ ಒಂದು ಸಲ ಬಂದಾಗ ಅವಳನ್ನ ಕಾಪಾಡ್ಕೊಳ್ಳಿ, ಅವಳನ್ನ ನೋಡ್ಕೊಳ್ಳಿ. ಆವಾಗ ನಿಮ್ಮ 3 ತಲೆಮಾರು ಕೂತ್ಕೊಂಡು ತಿಂದರೂ ಕರಗ್ದಲೇ ಅಷ್ಟು ಕೊಡ್ತಾಳೆ. ಅದನ್ನು ಜೋಪಾನ ಮಾಡ್ಕೊಳ್ಳಿ. ನಾವು ಮಂತ್ರಾಲಯ ಬಂದಿದ್ವಿ, ನನ್ನ ಕ್ಲಾಸ್ಮೇಟ್ಸು ಮತ್ತು ವಸಂತ ಲಕ್ಷ್ಮಿ ಹಾಗೆ ಸುಮಿತ್ರ ಅಂತ. ವಸಂತ ಅವ್ರ ಅಮ್ಮನ ಕರ್ಕೊಂಬಂದಿದ್ಲು, ಸುಮಿತ್ರ ಅವಳ ಮಕ್ಕಳನ್ನ ಕರ್ಕೊಂಬಂದಿದ್ಲು. ಮಂತ್ರಾಲಯಕ್ಕೆ ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ರಾಯಚೂರಿಗೆ ಬಂದ್ಬಿಟ್ಟು ಬಂದಿದ್ವಿ. ಬಂದು ಇಲ್ಲಿ 3 ಸಲ ದರ್ಶನ ಮಾಡಿದ್ವಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಹಾಗೆ ರೂಮ್ ಮಾಡಿದ್ವಿ. ರೂಮಲ್ಲೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ವಿ. ರೆಸ್ಟ್ ಮಾಡಿ ಮತ್ತು ಸಂಜೆ ಬಸ್ ಹತ್ತಿ ಎಲ್ಲರೂ ವಾಪಸ್ಸು ಬಂದ್ವಿ. ಹಾಗೆ ಇಲ್ಲಿ ಬರುವಾಗ ಆ ಕಡೆ ಎಲ್ಲ ಜಾಸ್ತಿ ಹತ್ತಿ ಬೆಳೀತಾರೆ. ನಮ್ಮ ಕಡೆ ಥರ ನಮ್ಮ ಕಡೆ ಎಲ್ಲಿ ನೋಡಿದ್ರು ತೆಂಗಿನ ತೋಟ, ಅಡಿಕೆ ತೋಟ, ತೆಂಗು ಅಡಿಕೆ, ತೆಂಗು ಅಡಿಕೆ. ಬಟ್ ಆ ಕಡೆ ಎಲ್ಲ ಬರೀ ಹತ್ತಿ ಹಾಗೆ ಭತ್ತ ಬೆಳೆಯೋದು. ಹಾಗೆ ಅಲ್ಲಲ್ಲಲ್ಲಲ್ಲಿ ಒಂದೊಂದು ಬೇವಿನ ಮರ ಇದ್ದಾವಷ್ಟೇ ಹೊಲಗಳಲ್ಲಿ. ಅದು ಬಿಟ್ಟರೆ ಅಲ್ಲೆಲ್ಲ ಫುಲ್ಲು ಬಯಲು ಪ್ರದೇಶ. ಹಾಗೆ ಒಂದು ಕ್ಲಿಪ್ನ ತೊಗೊಂಡೆ. ಹಾಗೆ ಇಲ್ಲೊಂದು ಬ್ರಿಡ್ಜ್ ಬರುತ್ತೆ, ಮತ್ತು ಇಲ್ಲೊಂದು ನದಿ ಹೋಗುತ್ತೆ, ತುಂಗಭದ್ರಾ ನದಿ. ಅಲ್ಲೂ ಕೂಡ ಹಾಗೆ ಒಂದು ವಿಡಿಯೋನ ತಗೊಂಡೆ. ಹಾಗೆ ನಾನು ಹೇಳಿದ ಮಾತು ನಿಜಾನ ಸುಳ್ಳ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಜೀವನದಲ್ಲಿ ಯಾವಾಗಾರು ತೀರಾ ಎಂಥ ಬಡವರು ಅಂತಂದರೆ ನೋಡಿ, ಎಂಥ ಗಾರ್ಮೆಂಟ್ಸ್ಗೆ ಹೋಗೋರು, ತೀರಾ ಎಂತೆಂಥ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಎಂಥವ್ರಿಗೂ ಅಷ್ಟೇ. ಅವ್ರಿಗೂ ಕೂಡ ಒಂದು ಟೈಮಲ್ಲಿ ಅವ್ರ ಕೈಲಿ ದುಡ್ಡು ಸಿಕ್ಕಿರುತ್ತೆ, ಒಂದು ಸಲ ದುಡ್ಡು ಬಂದಿರುತ್ತೆ. ಅವರು ಓ ನಮಗೆ ಇದ್ದಕ್ಕಿದ್ದಂಗೆ ಏನು ಇಷ್ಟೊಂದು ದುಡ್ಡು ಬಂದೈತೆ, ಇಷ್ಟೊಂದು ಒಳ್ಳೇದಾಗ್ಬಿಟ್ಟೈತೆ ಅಂತ ಅವ್ರಿಗೆ ಆಶ್ಚರ್ಯ ಆಗಂಗೆ ಆಗಿರುತ್ತೆ. ಅದನ್ನು ಅವರು ಒಳ್ಳೆತನದಲ್ಲಿ ತೊಗೊಂಡು ಇನ್ವೆಸ್ಟ್ ಮಾಡಿಕೊಂಡು ಒಳ್ಳೆತನದಲ್ಲಿ ದುಡಿದು ಅದನ್ನು ದುಪ್ಪಟ್ಟು ಮಾಡ್ಕೊಂಡು ಹೋದರೆ ಖಂಡಿತ ಅವ್ರ ಮನೇಲಿ ಲಕ್ಷ್ಮಿ ಇರ್ತಾಳೆ. ಬಂದಿದ್ದೆಲ್ಲ ಖರ್ಚು ಮಾಡಿಕೊಂಡು, ಕುಡ್ಕೊಂಡು, ತಿಂದ್ಕೊಂಡು, ಸುಳ್ಳು ಹೇಳ್ಕೊಂಡು, ಮೋಸ ಮಾಡಿಕೊಂಡು, ಹಾಗೇ ಏನೇನೋ ಕೆಟ್ಟ ಕೆಲಸಗಳನ್ನ ಮಾಡಿದ್ರೆ ಖಂಡಿತ ಲಕ್ಷ್ಮಿ ಇರಲ್ಲ. ಸೊ ಇದಂತೂ 100% ಸತ್ಯ. ಹಾಗಾಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನೀವು ಹಾಗೆ ನಾನು ಹೇಳಿದ್ದೇನು ಸ್ವಲ್ಪ ಆದರೂ ನಿಜ ಅನಿಸಿದ್ರೆ, ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ಸ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೇಳಿ. ಹಾಗೆ ನಿಮಗೂ ಒಂದು ಏನಾದರೂ ಇದರಿಂದ ಪಾಠ ಸಿಕ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಾನು ಏನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಅರ್ಥ ಆಗಿರುತ್ತೆ. Thank you for watching.